ನಮಸ್ಕಾರ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ. ನಾನು ಇಂದು ಹಿತ್ತಲದಲ್ಲಿ ಬೆಳೆದಂತಹ ಅವರೆಕಾಳನ್ನು ಪಲ್ಯ ಮಾಡುವುದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ಹಿತ್ತಲದಲ್ಲಿ ಬಿಟ್ಟಂತಹ ಅವರೆಕಾಯನ್ನು ಬಿಡಿಸ್ಕೊಂಡು ಬಂದು ಅವನ್ನು ಕಾಳು ಸುಲಿದ್ಬಿಟ್ಟು ಇಟ್ಕೊಂಡೆ. ನಂತರ ಆ ಕಾಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಂಡೆ. ತೊಳೆದಾದ ನಂತರ ಸ್ವಲ್ಪ ಅವನ್ನ ಕುದಿಸ್ಲಿಕ್ಕೆ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ ನೀರು ಹಾಕಿ ಅವನ್ನು ಒಲೆ ಮೇಲೆ ಕುದಿಸ್ಲಿಕ್ಕೆ ಇಟ್ಕೊಂಡೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಅಂದರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಅಲ್ಲ, ಬೆಳ್ಳುಳ್ಳಿ, ಅರಿಶಿಣ ಪುಡಿ, ಉಪ್ಪು ಇದೆಲ್ಲ ಬೇಕಾಗ್ತೈತಿ. ಸಾಸ್ವೆ, ಜೀರಿಗೆ ಇವನ್ನೆಲ್ಲ ಹಾಕಿ ಮಾಡಬೇಕಾಗ್ತದೆ. ಅದಕ್ಕಿಂತ ಮುಂಚೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ತೊಳೆದಿಟ್ಕೊಳ್ಳೋಣ. ನೋಡಿರಿ, ಇಲ್ಲೇ ತೊಳೆದಿಟ್ಕೊಂಡೆ. ನಂತರ ಇವನ್ನ ಸಣ್ಣಗೆ ಕಟ್ ಮಾಡ್ಕೋಬೇಕು. ಉದ್ದುದ್ದಕ್ಕೂ ಹಾಕ್ಬೋದು. ಉದ್ದಕ್ಕೆ ಹಾಕಿದರೆ ಪಲ್ಯ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಇವನ್ನ ಸಣ್ಣಗೆ ಹಾಕಿನೂ ಮಾಡ್ಬೋದು. ಕೆಲವೊಂದು ಸಾರಿ ಮಕ್ಳು ಏನು ಮಾಡಿಬಿಡ್ತಾವೆ, ಸಪ್ರೇಟ್ ಮಾಡಿ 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 ಇಟ್ಕೊಂಡು ತಿಂತಾವೆ. ಸೊ ಈ ಸಪ್ರೇಟ್ ಮಾಡೋದು ಅಂದ್ರೆ ಅವರಿಗೆ ಈ ಉಳ್ಳಾಗಡ್ಡಿ ಆಯಿತು, ಬೆಳ್ಳುಳ್ಳಿ ಆಯಿತು, ಅಲ್ಲ ಆಯಿತು, ಇದು ನಾವು ಹಾಕಿರ್ತೀವಿ. ಅವ್ರು ಸಪ್ರೇಟ್ ಮಾಡೋದ್ರಿಂದ ಇದರಲ್ಲಿರೋ ವಿಟಮಿನ್ಸು, ಮಿನರಲ್ಸು, ನಮ್ಮ ದೇಹಕ್ಕೆ ಬೇಕಾಗುವಂತಹ ಪೋಷಕಾಂಶಗಳು ದೊರೆಯದೆ ಕೆಲವೊಂದು ರೋಗಗಳಿಗೆ ತುತ್ತಾಗ್ತಾರೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಸಣ್ಣಗೆ ಹೆಚ್ಚಿಬಿಟ್ಟು ಮಿಕ್ಸಿ ಮಾಡಿ ಪಲ್ಯ ಮಾಡ್ತಿರ್ತೀವಲ್ಲ, ಆ ಟೈಮಲ್ಲಿ ಆ ಸಾಸ್ವೆ ಜೀರಿಗೆ ಹಾಕಿ ಅದರಲ್ಲೇ ಅದನ್ನು ಸಣ್ಣಗೆ ಮಿಕ್ಸಿ ಇಲ್ಲ ನಾವು ದುಂಡಿ ಕಲ್ಲು ಅಂತೀವಿ, ಆ ದುಂಡಿ ಕಲ್ಲಲ್ಲಿನೂ ಸಣ್ಣ ಮಾಡಿಬಿಟ್ಟು ಅದಕ್ಕೆ ಹಾಕಿದ್ವಿ ಅಂದರೆ ಅವ್ರಿಗೆ ತೆಗಿಯೋಕೆ ಆಪ್ಷನ್ಸೇ ಇರೋಲ್ಲ. ಸುಮ್ಮನೆ ನಾವೇನು ಮಾಡಿಟ್ಟಿರ್ತೀವಿ ಅವನ್ನ ಸುಮ್ಮನೆ ತಿಂತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನಾ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ. ಬೆಳ್ಳುಳ್ಳಿ, ಅಲ್ಲ, ಸಾಸ್ವೆ, ಜೀರಿಗೆ, ಕರಿಬೇವು ಇದ್ರೆ ಕರಿಬೇವು, ಕೊತ್ತಂಬರಿ. ನನ್ನ ಮನೆಯಲ್ಲಿ ಅವತ್ತಿರಲಿಲ್ಲ, ನಾನು ಹಾಕಿಲ್ಲ. ನೋಡಿ, ಇವನ್ನೆಲ್ಲ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿಬಿಟ್ಟು ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ಇಟ್ಕೊಳ್ತೇನೆ ನೋಡಿರಿ. ಆಮೇಲೆ ಇದು ಮಿಕ್ಸಿ ಆದಿಂದ ಸ್ವಲ್ಪ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಈ ಎಣ್ಣೆಯನ್ನು ಪ್ರತಿ 3 ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತಾ ಇರಬೇಕು.
ನೋಡಿ, ಎಣ್ಣೆ ಕಾಯಿಸ್ಬಿಟ್ಟೆ. ಯಾಕಂದರೆ ಒಂದೇ ರೀತಿ ಎಣ್ಣೆಯನ್ನು ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಂಥ ಕೆಲವೊಂದು ಫುಡ್ ಫಾರ್ಟಿಫಿಕೇಷನ್ ಅಂತಾರೆ ಅದಕ್ಕೆ, ಆ ಅಂಶಗಳು ಇದರಲ್ಲಿ ದೊರೆಯದೇ ಇರಬಹುದು. ಅದಕ್ಕಾಗಿ ಪ್ರತಿ 3 ತಿಂಗಳಿಗೊಮ್ಮೆ ಎಣ್ಣೆ ಅಂದರೆ ಒಂದ್ಸಲ ಸೋಯಾಬೀನ್ ಎಣ್ಣೆ, ಒಂದ್ಸಲ ಶೇಂಗಾದ ಎಣ್ಣೆ, ಒಂದ್ಸಲ ಸೂರ್ಯಕಾಂತಿ ಎಣ್ಣೆ, ಈ ಥರ ಎಣ್ಣೆಯನ್ನು ಚೇಂಜ್ ಮಾಡ್ತಾ ಇರಬೇಕು. ನೋಡಿ, ಇವಾಗ ಎಣ್ಣೆ ಕಾಯಿತು. ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿದೆ. ಸಾಸಿವೆ ಜೀರಿಗೆ ಚಟಪಟ ಅಂತ ಇರುವಾಗ ಕರಿಬೇವು ಹಾಕಿದೆ. ಆಮೇಲೆ ಒಂಚೂರು ಉಳ್ಳಾಗಡ್ಡಿ, ಅಂದರೆ ನಾನೆಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡೇನಿ. ಇದು ಒಂಚೂರು ಸ್ವಲ್ಪ ಪ್ರಮಾಣದಲ್ಲಿ ಹಾಗೆ ಹೆಚ್ಚಿಟ್ಟು ಬಿಟ್ಟಿದ್ನಲ್ಲ, ಅದನ್ನೇ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡಿದೆ. ಅದು ಗೋಲ್ಡನ್ ಕಲರ್ ಅಂದರೆ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡಬೇಕು. ನೋಡಿ, ಇದು ಫ್ರೈ ಮಾಡಿ ಆದ ನಂತರ ಈ ಕಡೆ ಅದನ್ನೇನು ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಉಳ್ಳಾಗಡ್ಡಿ ಎಲ್ಲನೂ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಿಲ್ಲ. ಯಾಕೆ ಮಕ್ಕಳು ತೆಗ್ದು ತೆಗ್ದು ಚೆಲ್ಲಿ ಬಿಡ್ತಾವೆ, ಅದಕ್ಕೋಸ್ಕರ ಅದನ್ನೆಲ್ಲ ಮಿಕ್ಸಿ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಈ ಗೋಲ್ಡನ್ ಕಲರ್ ಬಂದಂತಹ ಉಳ್ಳಾಗಡ್ಡಿ ಐತಲ್ಲ, ಇದರಲ್ಲೇ ಆ ಮಿಕ್ಸಿ ಮಾಡಿ ಇಟ್ಕೊಂಡಂಥ ಸಾಮಗ್ರಿಯನ್ನು ಅದಕ್ಕೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅಷ್ಟೊಂದು ಡೀಪಾಗಿ ಫ್ರೈ ಮಾಡೋಕೆ ಹೋದ್ವಿ ಅಂದರೆ ಎಲ್ಲ ಹೊತ್ತು ಬಿಡುತ್ತೆ ಅದು, ಮತ್ತು ಟಾಕ್ಸಿಕ್ಸ್ ಆಗುತ್ತೆ. ಟಾಕ್ಸಿನ್ ಅಂದರೆ ದೇಹಕ್ಕೆ ಬೇಡವಾದಂಥ ಅಂಶವಾಗಿ ಬಿಡುತ್ತದೆ. ಕಪ್ಪು ಬಣ್ಣ ಅಂತೀವಿ ನಾವು ನಮ್ಮ ಆಡು ಭಾಷೆಯಲ್ಲಿ. ನೋಡಿ, ಇದನ್ನು ಹಾಕಿ ತಿರುವಿದೆ. ಈಗ ಕಾಳನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಬೇಯಿಸಿಟ್ಟಂಥ ಕಾಳು ನೋಡಿ, ಆ ಕಾಳನ್ನು ಈ ಗೋಲ್ಡನ್ ಕಲರ್ ಫ್ರೈ ಮಾಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಅದನ್ನು ಹಾಕಿಟ್ಕೋಬೇಕು. ಅದರ ಮೇಲೆ ಇರ್ತಕ್ಕಂಥ ನೀರು ಬಸಿದ್ಬಿಟ್ಟು ಅದಕ್ಕೆ ಒಂಚೂರೇ ಚೂರು ಉಪ್ಪು, ಇಲ್ಲ ಅಂದರೆ ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಹಾಕಿ ತಿಂದರೆ ಅದರಲ್ಲಿ ಇರೋಂಥ ವಿಟಮಿನ್ಸು ಸಹ ವೇಸ್ಟ್ ಆಗಲ್ಲ. ನಾವು ನೀರು ಕುಡಿತೇವಲ್ಲ, ಅದೇ ರೀತಿ ಅದನ್ನು ಸಿಪ್ ಬೈ ಸಿಪ್ ಕುಡ್ಕೊತ ಕೆಲಸದ ಜೊತೆಗೆ ಕುಡ್ಕೋತ ಕೆಲಸ ಮಾಡ್ಬೋದು. ಇಲ್ಲೇ ನಮಗೆ ನೀರಿನ ಅಂಶ ನೀರು ಕುಡಿಯೋಕೆ ಟೈಮು ಸಿಗಲ್ಲ ಅಂತಿರ್ತೀವಿ. ನೋಡಿ, ಅಡುಗೆ ಮಾಡೋದ್ರ ಜೊತೆಗೆ ನಾವು ನೀರು ಕುಡಿತಾ ಇದ್ದೀವಿ, ಇಲ್ಲಿ ವಿಟಮಿನ್ಸು ಸಿಗುತ್ತೆ. ನೋಡಿ, ನೀರು ಕುಡ್ದಾಯಿತು. ನೋಡಿ, ಪಲ್ಯನೂ ರೆಡಿ ಆಯಿತು. ಇದೇ ಹಿತ್ತಲದಲ್ಲಿ ಬಿಟ್ಟಂಥ ಅವರೆಕಾಳು ಪಲ್ಯ ನೋಡಿ ಎಷ್ಟು ಅದ್ಭುತವಾಗಿದೆ. ನಿಮಗೂ ಈ ರೀತಿ ಪಲ್ಯ ಅಂತೂ ಮಾಡೇ ಮಾಡಿರ್ತೀರ. ಇದು ಇಷ್ಟ ಅನಿಸಿದರೆ, ನಾನು ಹೇಳಿದ ರೆಸಿಪಿಲಿ ಏನಾದರೂ ಮಿಸ್ಟೇಕ್ ಇದ್ದರೆ ತಿದ್ಕೊಳ್ಳಿ ಸ್ವಲ್ಪ. ನೋಡಿ, ಎಷ್ಟೊಂದು ಅದ್ಭುತವಾಗಿದೆ. ರೊಟ್ಟಿ ಜೊತೆಗೂ ತಿನ್ಬೋದು, ರೈಸ್ ಜೊತೆಗೂ ತಿನ್ಬೋದು, ಚಪಾತಿ ಜೊತೆಗೂ ತಿನ್ಬೋದು. ಒಂಥರ ಆಲೂ ಸಾಗು ಮಾಡ್ತಾರಲ್ಲ ಆ ಥರ, ಕುರ್ಮಾ ಅಂತಾರಲ್ಲ ಆ ಥರ ಆಗಿದೆ. ನೋಡಿ, ಎಷ್ಟು ಅದ್ಭುತವಾಗಿದೆ. ನಿಮಗೆ ಲೈಕ್ ಆದರೆ ಸಬ್ಸ್ಕ್ರೈಬ್.